ಎಡನೀರು ಮಠಾಧಿಪತಿ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರ ವಾಹನದ ಮೇಲೆ ಕಿಡಿಗೇಡಿಗಳು ನಡೆಸಿದ ದಾಳಿಯನ್ನು ವಿರೋಧಿಸಿ ಭಾನುವಾರ ಪ್ರತಿಭಟನೆ ಸಭೆ ಸಾಯಂಕಾಲ 5 ಗಂಟೆಯಿಂದ ಐಲಾ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಶ್ರೀ ದುರ್ಗಾ ಪರಮೇಶ್ವರಿ ಕಲಾಭವನದಲ್ಲಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಕ್ಷೇತ್ರ ಐಲದ ಆಡಳಿತ ಮುಕ್ತೇಸರರಾದ ಶ್ರೀ ಕೋಡಿಬೈಲು ನಾರಾಯಣ ಹೆಗ್ಡೆ ಅವರು ವಹಿಸಿದರು. ಕಾರ್ಯಕ್ರಮದಲ್ಲಿ ಶ್ರೀ ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿ, ಶ್ರೀ ನಿತ್ಯಾನಂದ ಯೋಗಾಶ್ರಮ ಕೊಂಡೇವೂರು ಅವರು ಆಶೀರ್ವಚನ ನೀಡಿದರು. ಕಾರ್ಯಕ್ರಮದಲ್ಲಿ ಬ್ರಹ್ಮಶ್ರೀ ರವೀಶ್ ತಂತ್ರಿ ಕುಂಟಾರು ಅವರು ದಿಕ್ಸೂಚಿ ಭಾಷಣಗೈದರು. ಕಾರ್ಯಕ್ರಮದಲ್ಲಿ ಕ್ಯಾಂಪ್ಕೋದ ನಿರ್ದೇಶಕರಾದ ಜಯಪ್ರಕಾಶ್ ನಾರಾಯಣ ತೊಟ್ಟತ್ತೋಡಿ, ಹಿರಿಯ ಸ್ವಯಂ ಸೇವಕರಾದ ಶ್ರೀ ವೀರಪ್ಪ ಅಂಬಾರು, ವಿಶ್ವ ಹಿಂದೂ ಪರಿಷತ್ತಿನ ಜಿಲ್ಲಾ ಸಮಿತಿ ಉಪಾಧ್ಯಕ್ಷರಾದ ಶ್ರೀ ಗೋಪಾಲ ಶೆಟ್ಟಿ ಅರಿಬೈಲು, ವಿಶ್ವ ಹಿಂದೂ ಪರಿಷತ್ ಖಂಡ ಸಮಿತಿ ಮಂಗಲ್ಪಾಡಿ ಅಧ್ಯಕ್ಷರಾದ ಶ್ರೀ ಹರಿನಾಥ ಭಂಡಾರಿ, ಪ್ರೊಫೆಸರ್ ಡಾಕ್ಟರ್ MB Puranik, Rajan Muliyaru ಹಾಗೂ ಭಕ್ತಾದಿಗಳು ಉಪಸ್ಥಿತರಿದ್ದರು.
ಈ ವಿಚಾರದ ಗೌರವವನ್ನು ಅರ್ಥೈಸಿಕೊಂಡು ಭವಿಷ್ಯದಲ್ಲಿ ಇಂಥ ಸಂಭವಗಳು ನಡೆಯದೇ ಇರಬೇಕು ಅಂತಾದರೆ ಪೊಲೀಸ್ ಇಲಾಖೆ ಅತ್ಯಂತ ಕಠಿಣವಾಗಿ ಕಾನೂನಿನ ಕ್ರಮ ಕೈಗೊಂಡು ಅದಕ್ಕೆ ಕಾರಣೀಭೂತರಾದವರನ್ನು ಬಂಧಿಸಬೇಕು. ಹಾಗಿರುವಾಗ ಮಾತ್ರ ಸಮಾಜಕ್ಕೊಂದು ಸರಿಯಾಗಿರುವಂಥ ಸಂದೇಶ ರವಾನೆ ಆಗ್ತದೆ. ಅದಕ್ಕೆ ಯಾವ ರೀತಿ ಕೂಡ ಮುಂದುವರಿಯದೆ ಸಂಘಟನೆ ತೀರ್ಮಾನ ಮಾಡ್ತದೆ. ಬೋವಿಕಾನದಲ್ಲಿ ಘಟನೆ ನಡೆದಿರುವ ಕಾರಣ ಬೋವಿಕಾನದಲ್ಲೇ ಪ್ರತಿಭಟನಾ ಸಭೆಯನ್ನು ಮಾಡಬೇಕು. ಆ ತೀರ್ಮಾನದಂತೆ 5ನೇ ತಾರೀಕು ಮಂಗಳವಾರದಂದು ನಾವು ಅಲ್ಲಿ ಒಂದು ಪ್ರತಿಭಟನಾ ಸಭೆಯನ್ನು ಹಮ್ಮಿಕೊಂಡೆವು. ನಿರಂತರವಾಗಿರುವಂಥ ಒತ್ತಡ ಸ್ವಾಮೀಜಿಯವರಿಗೆ SP ಅವರ ಭಾಗದಿಂದ ಬಂತು. ಆ ಕಾರ್ಯಕ್ರಮ ಆಗದಂತೆ ತಡೆ ಹಿಡಿಬೇಕು, ಅವರು ಬಂದು ಕ್ಷಮೆ ಕೇಳಿದ್ದಾರೆ.
ಸಮಾಜದಲ್ಲಿ ರಾಜಾಶ್ರಯ ಇಲ್ಲ. ಆದರೆ ನಮ್ಮಂತಹ ಹಿಂದೂ ಸಮಾಜ ಇದೆಯಲ್ಲ, ಅಥವಾ ನಮ್ಮಂತಹ ಸಮಾಜದಲ್ಲಿ ಜವಾಬ್ದಾರಿಯುತ ವ್ಯಕ್ತಿಗಳಿದ್ದಾರಲ್ಲ, ಅಥವಾ ಮಾಗಣಿ ಶಂಕರ ನಾರಾಯಣ ಹೆಗ್ಡೆಯವರಂಥ ವ್ಯಕ್ತಿಗಳಿದ್ದಾರಲ್ಲ, ನಾವೆಲ್ಲ ಮಾಡಬೇಕಾದಂಥದ್ದು ಆ ಸಂತರ ಹಿಂದೆ ಬೆಂಬಲ ನಿಲ್ಲಬೇಕಾದಂಥದ್ದು, ಅಥವಾ ಎಲ್ಲಿ ಅನ್ಯಾಯ ಏನಾದರೂ ನಡೀತದೆ ಆ ಸಂದರ್ಭಗಳಲ್ಲಿ ಅದನ್ನು ಎದುರಿಸಬೇಕಾದಂಥದ್ದು. ಅದೇ ಕೆಲಸವನ್ನು ಇವತ್ತು ನಾವಿಲ್ಲಿ ಮಾಡ್ತಾ ಇದ್ದೇವೆ. ಇದು ಯಾವುದೋ ಹೆಗ್ಗಳಿಕೆಗೋ ಅಥವಾ ಇನ್ನೊಂದು ವಿಷಯಕ್ಕಲ್ಲ. ಐಲಕ್ಕೆ ಅತ್ಯಂತ ನಿಕಟವರ್ತಿಗಳಾದಂತಹ ಎಡನೀರು ಮಠಾಧೀಶರಿಗೆ ಆದಂತಹ ಈ ಒಂದು ಸಮಾಜದ ಘಟನೆಗೆ ಖಂಡಿಸಬೇಕಾದ ಕರ್ತವ್ಯ, ಅದು ಈ ಭಾಗದ ನಮ್ಮೆಲ್ಲರ ಕರ್ತವ್ಯ ಅಂತ ನಾವಿಲ್ಲಿ ಇದನ್ನು ಮಾಡ್ತಾ ಇದ್ದೇವೆ ಅಂತ ಹೇಳುವಂಥ ಉತ್ತರವನ್ನು ನನ್ನಲ್ಲಿ ಹೇಳಿದಂಥ ವ್ಯಕ್ತಿಗೆ ನಾನು ಹೇಳಿದೆ.
ಮಠದ ಸ್ವಾಮಿಗಳನ್ನ ಕಾರಿಗೆ ಹಾಕಿನ ಪೆಟ್ಟು ಆರೆಗೆ ಹಾಕಿದಿಲ್ಲ. ಆ ಕಾರಿಗೆ ಹಾಕಿನ ಪೆಟ್ಟು ಎಡನೀರ ಮಠದ ಗೌರವ ಹಾಕಿನ ಪೆಟ್ಟು, ಅದು ನಮ್ಮ ಮಾತು ಹೃದಯ ಹಾಕಿನ ಪೆಟ್ಟು ನಮ್ಮ ತಿಳಿಯೋಣ. ಐಟ್ ರಡ್ಡು ಬರ್ತಾರೆ. ಅವೊಂದು ಗೌರವ ಚ್ಯುತಿ ಬರ್ಪುನ ಎಡನೀರು ಮಠ ಸರ್ವ ಧರ್ಮದಾಗಲಿ ಅಲ್ಪ ಭಾರಿ ಗೌರವ ಕೊಡ್ತೇವೆ, ಸರ್ವ ಪಾರ್ಟಿದಾಗಲೂ ಅಲ್ಪ ಬರ್ತೇವೆ. ಆಂಡ ವಿಶೇಷ ದಾದ ತೋಜುಂಡು ಪಂಡ ಎಡನೀರು ಮಠಕ್ಕೆ ಇಂಚಿನ ಒಂಜಿ ಅಗೌರವ ಆನಗ ನಮ್ಮ ಮುಖ್ಯಮಂತ್ರಿ ಮುಲ್ತ ಮುಖ್ಯಮಂತ್ರಿಗೆ ಒಂಜಿ ಪತ್ರನು ಬರೆವಡಾಂಡ ಮಂಗಳೂರುದ ಒಂಜಿ MP captain Brijesh Chowkar ಬತ್ತದು ನಮ್ಮ ಮುಖ್ಯಮಂತ್ರಿಗೆ ಒಂಜಿ ಪತ್ರ ಬರೆವಡಾದ ಬರ್ಪುನ ಅಂಚಿನ ಒಂಜಿ ದುಸ್ಥಿತಿ ನಂಗೆ ಬರ್ತದೆ. ಮೂಲ ನಮ್ಮ ಒಂಜಿ ಹಿಂದೂ MP ಉಲ್ಲೆ MP ದಲ ಪರ ಅನ್ಯ ಮತೀಯರ್ಲ ದುಮ್ನಾನಿ ರಾತ್ರಿ ಮುಟ್ಟ ಮಲ್ಲ ನಾಮ ಪಾಡ್ದು ಮಲ್ಲ ಭಗವದ್ ಭಕ್ತೆ ಆಯ್ನ ನಾವು ಮಾತ ತೂಯಿನ ಬಂದದ್ದು. ಟಿಕೆಟ್ ಘೋಷಣೆ ಆಯ್ಪೆಟ್ಟಿಗೆ ಆ ನಾಮ ಪೂರ ದೂರ ಮನದಾನಿ ಪೋತು. ನೆತ್ತ ಅರ್ಥ ಕೇವಲ ಒಂಜಿ ರಾಜಕೀಯ ಉದ್ದೇಶದ ಅಂತಂದೆ ಬೊಕ್ಕ ದಾಲತ್. ಯಾನ್ ಒಂಜಿ ಪನ್ಪೆ, ಯಾನ್ ರಾಜಕೀಯ ಪಾತ್ರ.
ರಾಜ್ಯ ಸರ್ಕಾರ ಐಕ್ ಬೋಡಾಪುನ ವ್ಯವಸ್ಥೆಯನ್ನು ಮಲ್ಪೊಡು. ಒವ್ವೇ ಒಂಜಿ ಪ್ರತಿ ಜನಕುಲ ಆ ಒವ್ವೇ ಒಂಜಿ ಜನ ರಾಯಣ್ಣನ ಆಸ್ತಿ ರಾಯಣ್ಣಡ ಗೊಬ್ಬುಲೆಕ ಸರ್ಕಾರ ಒದಗಿಸೋಡು, ಐಕ್ ಬೋಡಾಪುನ ಜಾಗವನ್ನು ತಯಾರು ಮಲ್ಪೊಡು ಪನೊಂದು.
ಕಾರಿನ ಬಣ್ಣ ಸ್ವಾಮಿಗಳ ವಾಹನದಲ್ಲಿ ಧ್ವಜ ಇದೆ. ಇದು ಹಿಂದೂ ಸಮಾಜಕ್ಕೆ ಸೇರಿದಂಥ ಒಂದು ಸಂತರ ಒಂದು ವಾಹನ ಅಂತ ಗೊತ್ತಿದ್ದು ಮುಂಚಿತವಾಗಿ ಅವರಿಗೆ ಮಾಹಿತಿ ಬಂದು ಕಾರನ್ನು ನಿಲ್ಲಿಸಿ ಮಾಡಿದಂತಹ ಈ ಅಟ್ಟಹಾಸವನ್ನು ನಮ್ಮ ಸಮಾಜ ವಿರೋಧಿಸುವುದು ಮಾತ್ರ ಅಲ್ಲ, ಸೂಕ್ತವಾದಂಥ ಉತ್ತರವನ್ನು ಕೊಡಬೇಕು. ನಮಗೆ.
നാളുകളിൽ പോലീസ് അവരെ അറസ്റ്റ് ചെയ്തില്ല എങ്കിൽ വളരെ വ്യാപകമായ പ്രതിഷേധവുമായി ഹൈന്ദവ സംഘടനകൾ മുന്നോട്ട് പോകും. ആ മുന്നോട്ട് പോകുന്ന സമയത്ത് മുഴുവൻ ആൾക്കാരുടെയും സഹകരണം ആവശ്യമുണ്ട്. അതിന് ദുർഗാ പരമേശ്വരി, എല്ലാ ദുർഗാ പരമേശ്വരി ദേവി നമ്മളെ അനുഗ്രഹിക്കട്ടെ. നിങ്ങളുടെ മുഴുവൻ ആൾക്കാരെയും സഹായ സഹകരണങ്ങൾ ഒരിക്കൽ കൂടി സംഘപരിവാർ പ്രസ്ഥാനത്തിന് ഉണ്ടാവണമെന്ന് അഭ്യർത്ഥിച്ചുകൊണ്ട്, ഇതുവരെ നടന്ന എല്ലാ പരിപാടികൾക്കും നിങ്ങൾ നൽകിയിട്ടുള്ള സഹകരണത്തിന് ഒരുപാട് നന്ദി അറിയിച്ചുകൊണ്ട്, നമ്മുടെ സമരമുഖം തുറക്കുന്ന സമയത്ത് ആ സമരമുഖത്തിൽ പിന്തുണ നൽകാൻ ഈ നാട്ടിലെ മുഴുവൻ ഹൈന്ദവ ജനങ്ങളും ഒറ്റ മനസ്സോടുകൂടി ഒന്നിച്ചണിനിരക്കണമെന്ന് മാത്രം പറഞ്ഞുകൊണ്ട് ഞാൻ തൽക്കാലം നിർത്തുകയാണ്. എല്ലാവർക്കും എൻ്റെ നന്ദി, നമസ്കാരം.